ಹಾಸನ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ತಾಯಿ ಭವಾನಿ ರೇವಣ್ಣ ಅವರಿಗೆ ಕರ್ನಾಟಕ ಹೈಕೋರ್ಟ್ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಭವಾನಿ ರೇವಣ್ಣ ಅವರಿಗೆ ನಿರೀಕ್ಷಣಾ ಜಾಮೀನು ಕೊಟ್ಟಿದ್ದಾರೆ. ಒಬ್ಬ ಮಹಿಳೆಯ ಬಂಧನ ಅನಗತ್ಯ ಅಥವಾ ಆ ಬಂಧನವನ್ನು ತಡೆಯಬಹುದು ಎನ್ನುವಂತಿದ್ರೆ ಆ ವಿಷಯದಲ್ಲಿ ನಾನು ಒಂದು ಹೆಜ್ಜೆ ಮುಂದಡಿ ಇಡ್ತೀನಿ, ಒಂದು ಹೆಜ್ಜೆ ಮುಂದೆ ಇಡ್ತೀನಿ ಅಂಥೇಳಿ ಕೃಷ್ಣ ದೀಕ್ಷಿತ್ ಅವರು ಹೇಳಿದ್ದಾರೆ. ನ್ಯಾಯಮೂರ್ತಿ, ಮಹಿಳೆ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕುಟುಂಬದ ಕೇಂದ್ರ ಆಗಿರೋದ್ರಿಂದಾಗಿ ಪ್ರಕರಣಗಳಲ್ಲಿ ಒಂದು ವೇಳೆ ಮಹಿಳೆಯನ್ನು ಬಂಧಿಸುವಂಥದ್ದು ಅನಗತ್ಯ ಅಥವಾ ಆ ಬಂಧನವನ್ನು ತಡೆಯಬಹುದು ಅಂತ ಇದ್ದರೆ ಆ ಬಂಧನ ತಡೆಯುವುದಕ್ಕೆ ನಾನು ಒಂದು ಹೆಜ್ಜೆ ಮುಂದಡಿಯನ್ನು ಇಡ್ತೀನಿ ಅಂಥೇಳಿ ಕೃಷ್ಣ ದೀಕ್ಷಿತ್ ಅವರು ಹೇಳಿದ್ದಾರೆ. ಎರಡನೆಯ ಪ್ರಮುಖ ಅಂಶ, ಹೈಕೋರ್ಟ್ನಲ್ಲಿ ಸರ್ಕಾರ ಮಾಡಿರುವಂತಹ ವಾದವನ್ನು ನ್ಯಾಯಮೂರ್ತಿಗಳು ಒಪ್ಕೊಂಡಿಲ್ಲ. ಪೊಲೀಸರ ಪ ಪ್ರಶ್ನೆಗೆ ಭವಾನಿ ರೇವಣ್ಣ ಅವರು ಸೂಕ್ತವಾದಂತಹ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾ ಇಲ್ಲ ಎನ್ನುವಂಥ ವಾದವನ್ನು ಸರ್ಕಾರ ಹೈಕೋರ್ಟ್ನಲ್ಲಿ ಮಾಡ್ತು. ಆದರೆ ಆ ವಾದವನ್ನು ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿ ದೀಕ್ಷಿತ್ ಕೃಷ್ಣ ದೀಕ್ಷಿತ್ ಅವರು ಒಪ್ಕೊಂಡಿಲ್ಲ. ಭವಾನಿ ರೇವಣ್ಣ ಅವರಿಗೆ ಎಂಬತ್ತೈದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಎಂಬತ್ತೈದು ಪ್ರಶ್ನೆಗಳಿಗೂ ಕೂಡ ಭವಾನಿ ರೇವಣ್ಣ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಆರೋಪಿತ ಭವಾನಿ ರೇವಣ್ಣ ಅವರು ಇಂಥದ್ದೇ ಉತ್ತರವನ್ನು ಕೊಡಬೇಕು, ಅವರ ಉತ್ತರ ಹೀಗೇ ಇರಬೇಕು ಅಂಥೇಳಿ ಪೊಲೀಸರು ನಿರೀಕ್ಷೆ ಮಾಡುವಂಥದ್ದು ತಪ್ಪು. ಆರೋಪಿ ಇಂಥದ್ದೇ ಉತ್ತರವನ್ನು ಕೊಡಬೇಕು ವಿಚಾರಣೆಯ ಸಂದರ್ಭದಲ್ಲಿ ಎನ್ನುವಂಥದ್ದು ಯಾವ ಕಾನೂನಿನಲ್ಲೂ ಇಲ್ಲ ಎನ್ನುವಂತಹ ಅಂಶವನ್ನು ಕೂಡ ನ್ಯಾಯಮೂರ್ತಿಗಳು ನಿರೀಕ್ಷಣಾ ಜಾಮೀನು ಮಂಜೂರಿನ ಸಂದರ್ಭದಲ್ಲಿ ಹೇಳಿದ್ದಾರೆ. ಮೂರನೆಯ ಅಂಶ, ಅಪಹರಣಕ್ಕೊಳಗಾಗಿದ್ದಂತಹ ಮಹಿಳೆ ನ್ಯಾಯಾಧೀಶರ ಮುಂದೆ ಕೊಟ್ಟಂತಹ ಹೇಳಿಕೆಗಳ ಪ್ರಕಾರ ಭವಾನಿ ರೇವಣ್ಣ ಅವರು ಆ ಮಹಿಳೆಗೆ ಊಟ ಮತ್ತು ಬಟ್ಟೆಯನ್ನು ಕೊಟ್ಟರು ಅಂತ ಆಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದು ಅಪಹರಣ ಅಲ್ಲ ಎನ್ನುವಂಥದ್ದು ಗೊತ್ತಾಗುತ್ತೆ ಎನ್ನುವಂಥ ಅಂಶವನ್ನು ಕೂಡ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಇವತ್ತು ತಾವು ಕೊಟ್ಟಿರುವಂಥ ಆದೇಶದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ನಾಲ್ಕನೆಯ ಅಂಶ, ಮಾಧ್ಯಮಗಳಿಗೆ ಕಿವಿ ಮಾತನ್ನು ಹೇಳಿದ್ದಾರೆ. ಮಾಧ್ಯಮಗಳ ವಿಚಾರಣೆ ಆಗಬಾರ್ದು, ಮೀಡಿಯಾ ಟ್ರಯಲ್ ಅಂತ ಹೇಳಿದ್ರೆ ಈ ಕೇಸ್ ಹಾಗೆ ಅಂತೆ, ಈ ಕೇಸ್ ಹೀಗೆ ಅಂತೆ, ಈ ಆರೋಪಿ ವಿರುದ್ಧ ಇಷ್ಟು ಸಾಕ್ಷ್ಯಗಳು ಸಿಕ್ಕಿದೆಯಂತೆ, ಈ ರೀತಿಯಾದಂತಹ ಮೀಡಿಯಾ ಟ್ರಯಲ್ ಆಗಬಾರ್ದು. ಕಾರಣ, ಜನ ಬೆಳಗ್ಗೆದ್ದು ಪ್ರಿಂಟ್ ಮೀಡಿಯಾವನ್ನು ಅಥವಾ ಸೋಷಿಯಲ್ ಮೀಡಿಯಾವನ್ನು ಅಥವಾ ಟಿ ವಿಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಆ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಬರುವಂಥದ್ದನ್ನು ನಿಜ ಅಂಥೇಳಿ ನಂಬ್ತಾರೆ. ವಿಶೇಷವಾಗಿ ಮಹಿಳೆಯರು ಆರೋಪಿತರಾಗಿರುವಂತಹ ಇಂತಹ ಪ್ರಕರಣಗಳಲ್ಲಿ ಮಾಧ್ಯಮಗಳು ಎಚ್ಚರವನ್ನು ವಹಿಸಬೇಕು ಎನ್ನುವಂತಹ ಸಲಹೆಯನ್ನು ಕೂಡ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಕೊಟ್ಟಿದ್ದಾರೆ. ಸೊ ಭವಾನಿ ರೇವಣ್ಣ ಅವರಿಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಪೊಲೀಸರು ಕೇಳಿದ್ರು, ಸಿ ಐ ಡಿ ಪೊಲೀಸರು ಕೇಳಿದ್ದೇನಕ್ಕೆ ಅಂತ ಹೇಳಿದ್ರೆ, ಮೂರು ದಿನಗಳ ಕಸ್ಟಡಿಗೆ ಅವಕಾಶ ಇದ್ರೂ ಕೂಡ ನಾವು ನಮ್ಮ ಕಸ್ಟಡಿಗೆ ಸಿಕ್ಕಿಲ್ಲ ಅವರು, ಹೀಗಾಗಿ ಅವರನ್ನು ನಮ್ಮ ಕಸ್ಟಡಿ ಕೊಡಬೇಕು. ಅವರು ಇನ್ನೂ ಮೊಬೈಲನ್ನು ಒಪ್ಪಿಸಿಲ್ಲ. ಆ ಮೊಬೈಲ್ನಲ್ಲಿ ಪ್ರಮುಖವಾದಂತಹ ಕೆಲವೊಂದಿಷ್ಟು ದಾಖಲೆಗಳಿದೆ, ಆ ದಾಖಲೆಗಳನ್ನು ನಾವು ಸಂಗ್ರಹ ಮಾಡಬೇಕು. ಹೀಗಾಗಿ ಭವಾನಿ ರೇವಣ್ಣ ಅವರನ್ನು ನಮ್ಮ ಕಸ್ಟಡಿಗೆ ಕೊಡಬೇಕೆನ್ನುವಂಥ ವಾದವನ್ನು ಮಾಡಿದ್ರು. ಬಟ್ ಅದನ್ನು ಒಪ್ಕೊಂಡಿಲ್ಲ. ಬಟ್ ಭವಾನಿ ರೇವಣ್ಣ ಅವರಿಗೆ ಹಾಸನಕ್ಕೆ ಹೋಗಬಾರ್ದು ಮತ್ತು ಮೈಸೂರಿಗೆ ಹೋಗಬಾರದು ಎನ್ನುವಂತಹ, ಎರಡೂ ಜಿಲ್ಲೆಗಳಿಗೂ ಕೂಡ ಕಾಲಿಡಬಾರದು ಎನ್ನುವಂತಹ ನಿಬಂಧನೆ ಏನಿತ್ತು ಅದನ್ನು ಹೈಕೋರ್ಟ್ ನಿರೀಕ್ಷಣಾ ಜಾಮೀನು ಅರ್ಜಿಯಲ್ಲಿ ಮುಂದುವರಿಸಿದೆ. ಅಂದರೆ ಹಾಸನ ಮತ್ತು ಮೈಸೂರು ಜಿಲ್ಲೆ ಈ ಎರಡೂ ಜಿಲ್ಲೆಗಳಿಗೂ ಕೂಡ ಭವಾನಿ ರೇವಣ್ಣ ಅವರು ಮುಂದಿನ ಆದೇಶದವರೆಗೆ ಕಾಲಿಡುವಂತಿಲ್ಲ. ಹೈಕೋರ್ಟ್ ಅದಕ್ಕೆ ಅವಕಾಶ, ಇನ್ವೆಸ್ಟಿಗೇಷನ್ ಪರ್ಪಸನ್ನು ಹೊರತುಪಡಿಸಿ, ಅಂದರೆ ವಿಚಾರಣೆಗಾಗಿ ಮಾತ್ರ, ಈ ಪ್ರಕರಣದಲ್ಲಿ ವಿಚಾರಣೆಗಾಗಿ ಮಾತ್ರ ಭವಾನಿ ರೇವಣ್ಣ ಅವರು ಹಾಸನ ಮತ್ತು ಮೈಸೂರಿಗೆ ಹೋಗ್ಬೋದು. ಅದನ್ನು ಬಿಟ್ಟರೆ ಉಳಿದ ಯಾವುದೇ ಕಾರಣಕ್ಕೂ ಕೂಡ ಹಾಸನ ಮತ್ತು ಮೈಸೂರಿಗೆ ಹೋಗುವಂತಿಲ್ಲ ಎನ್ನುವಂತಹ ಷರತ್ತನ್ನು ಏನು ಈ ಹಿಂದೆ ವಿಧಿಸಲಾಗಿತ್ತು ಅದನ್ನು ಮುಂದುವರಿಸಲಾಗಿದೆ.